Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಕೆಲವರು ಮೈದಾ ಹಿಟ್ಟಿಂದ ಗುಲಾಬ್ ಜಾಮೂನ್ ಮಾಡ್ತಾರೆ, ಮತ್ತು ಕೆಲವರು ಪ್ಯಾಕೆಟ್ ತಂದು ಮಾಡ್ತಾರೆ. ಆದರೆ ಇಲ್ಲಿ ನಾನು ಹೆಲ್ತಿಯಾದ ಗೋಧಿ ರವೆಯಿಂದ ಮಾಡಿದ ಗುಲಾಬ್ ಜಾಮೂನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದು ಹೊಸ ರುಚಿ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ ಇದು. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್, ಇಲ್ಲಿ ಇನ್ನೂರ ಮೂವತ್ತೈದು ಗ್ರಾಮಿನ ಕಪ್ಪನ್ನು ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಎರಡು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಕಪ್ ರವೆ ತೊಗೊಂಡ್ರೆ ಹದಿನೈದು ಗುಲಾಬ್ ಜಾಮೂನ್ ಆಗುತ್ತೆ. ಎರಡು ಕಪ್ ರವೆ ತೊಗೊಂಡ್ರೆ ಮೂವತ್ತು ಗುಲಾಬ್ ಜಾಮೂನ್ ಆಗುತ್ತೆ. ಇಲ್ಲಿ ನಾನು ಎರಡು ಕಪ್ ರವೆಗೆ ನಾಲ್ಕು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಒಂದು ಕಪ್ ರವೆ ತೊಗೊಂಡ್ರೆ ಎರಡು ಕಪ್ ಸಕ್ಕರೆ ತಗೊಳ್ಳಿ. ಎರಡು ಕಪ್ ರವೆಗೆ ನಾಲ್ಕು ಕಪ್ ಸಕ್ಕರೆ ಇದೆ ಇಲ್ಲಿ. ಇದೇ ಮಾಪಲ್ಲಿ ನಾಲ್ಕು ಕಪ್ ಹಾಲು ತೊಗೊಂಡಿದ್ದೀನಿ. ನಾಲ್ಕು ಕಪ್ ಹಾಲು ಹಾಕಿದ್ದೀನಿ. ಎರಡು ಏಲಕ್ಕಿನ ತರಿತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ನೀವು ತರಿತರಿಯಾಗಿ ಪುಡಿ ಮಾಡ್ಕೊಳ್ಳಿ, ಆಗ ತುಂಬಾ ಟೇಸ್ಟ್ ಬರುತ್ತೆ. ಏಳೆಂಟು ಕೇಸರಿ ದಳ ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಎರಡು ಟೀ ಸ್ಪೂನ್ ಹಾಲಿನ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಐದುನೂರು ಗ್ರಾಮ್ನಷ್ಟು ಘಮಭರಿತ ಶ್ರೀಕೃಷ್ಣ ತುಪ್ಪ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಪ್ಲಾಸ್ಟಿಕ್ ಡಬ್ಬ ಫ್ರೀ ಬಂದಿದೆ. ಡಬ್ಬ ಕಾಳು ಬೇಳೆ ಹಾಕಲಿಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ದಪ್ಪ ತಳದ ಕಡಾಯಿಯನ್ನು ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಶ್ರೀಕೃಷ್ಣ ತುಪ್ಪ ಹಾಕ್ತಾ ಇದ್ದೀನಿ. ಇದು ಘಮಭರಿತ ಶ್ರೀಕೃಷ್ಣ ತುಪ್ಪ. ಸ್ಟೋವ್ ಆನ್ ಮಾಡ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಎರಡು ಕಪ್ ಗೋಧಿ ರವೆ ಆ್ಯಡ್ ಮಾಡ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಘಮ ಬರೋ ತನಕ ಐದು ನಿಮಿಷ ಹುರಿಬೇಕು. ಆ ಕಡೆ ಸ್ಟೋವ್ ಮೇಲೆ ಹಾಲನ್ನು ಬಿಸಿಗಿಟ್ಕೊಂಡಿದ್ದೀನಿ. ಇದನ್ನು ಸಣ್ಣ ಉರಿಯಲ್ಲಿ ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಮೈದಾ ಹಿಟ್ಟು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದೆಲ್ಲ ಹೇಳ್ತಾರೆ. ಆದ್ದರಿಂದ ನಾನು ಇದು ಗೋಧಿ ಹಿಟ್ಟಲ್ಲಿ ಹೊಸ ರುಚಿ ಮಾಡ್ತಾ ಇದ್ದೀನಿ. ಇದನ್ನು ನೀವು ಸಹ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ರವೆ ಹುರಿದು ಬಂದಿದೆ, ಬ್ರೌನ್ ಕಲರಿಗೆ ತಿರುಗಿದೆ. ಇಷ್ಟು ಸಾಕು ಹುರಿದಿದ್ದು. ಇದಕ್ಕೆ ಬಿಸಿ ಬಿಸಿ ಹಾಲನ್ನೇ ಹಾಕಬೇಕು. ನೋಡಿ, ಇದು ಹಾಲು ಬಿಸಿಯಾಗಿದೆ. ಇದಕ್ಕೆ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಹೊತ್ತು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಅದು ಎಲ್ಲ ಬೇಯುತ್ತೆ. ಇದು ಆಗಿದೆ, ಚೆನ್ನಾಗಿ ಬೆಂದಿದೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇದನ್ನು ಸೈಡಿಗೆ ಇಟ್ಕೊಂಡು ಈಗ ಸಕ್ಕರೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯನ್ನು ಸ್ಟೋವ್ ಮೇಲೆ ಇಟ್ಕೊಂಡು ಅದಕ್ಕೆ ನಾಲ್ಕು ಕಪ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಎರಡು ಕಪ್ ರವೆ ತೊಗೊಂಡಿದ್ದೀವಿ, ಆದ್ದರಿಂದ ನಾಲ್ಕು ಕಪ್ ಸಕ್ಕರೆ ಬೇಕಾಗುತ್ತೆ. ಇದಕ್ಕೆ ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ತಾ ಇದ್ದೀನಿ. ಅಂದರೆ ಇದರಲ್ಲಿ ಎರಡು ಕಪ್ ನೀರು ಹಾಕಿದ್ದೀನಿ. ಸ್ಟೋವ್ ಆನ್ ಮಾಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ. ಈಗ ಸಕ್ಕರೆ ಕರಗೋ ತನಕ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಸಕ್ಕರೆ ಕರಗಿದೆ. ಈಗ ಇದಕ್ಕೆ ನಾನು ತರಿತರಿಯಾಗಿ ಕುಟ್ಟಿದ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಕೇಸರಿ ದಳ ಹಾಕ್ತಾ ಇದ್ದೀನಿ. ಇದನ್ನು ನೀವು ಸ್ಕಿಪ್ ಮಾಡ್ಬೋದು.
ಇದು ಒಂದು ನಿಮಿಷ ಚೆನ್ನಾಗಿ ಕುದಿಲಿ. ಒಂದು ನಿಮಿಷ ಆಯಿತು. ಈಗ ಇದನ್ನು ನೋಡೋಣ. ಇದನ್ನು ಪಾಕ ಬರ್ಸೋದು ಬೇಡ, ಸ್ವಲ್ಪ ದಪ್ಪಗಾದರೆ ಸಾಕು, ಒಂಥರ ಎಣ್ಣೆ ಥರ ಆಗಬೇಕು. ನೋಡಿ, ಈಗ ಇದು ಸರಿಯಾಗಿದೆ, ಎಣ್ಣೆ ಥರ ಆಗಿದೆ. ಈಗ ಸಕ್ಕರೆ ಸಿರಪ್ ತಯಾರಾಗಿದೆ. ಇಷ್ಟು ಸಾಕು. ಈಗ ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ. ಬೇಯಿಸಿಟ್ಕೊಂಡು ಗೋಧಿ ರವೆ ತಣ್ಣಗಾಗಿದೆ. ಇದಕ್ಕೆ ಎರಡು ಟೀ ಸ್ಪೂನ್ ಹಾಲಿನ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಚಪಾತಿ ಹಿಟ್ಟಿನ ಥರ ಮೃದುವಾಗಿ ಕಲಿಸ್ಕೊಳ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತಾ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮೃದುವಾಗಿ ಉಂಡೆ ಕಟ್ಲಿಕ್ಕೆ ಬರೋ ಥರ ಕಲಿಸ್ಕೊಳ್ಬೇಕು. ನೋಡಿ, ಈಗ ಕಲಸಿ ಆಗಿದೆ. ಈಗ ಇದನ್ನು ಹಾಲನ್ನು ತಾಗಿಸ್ಕೊಂಡು ತಾಗಿಸ್ಕೊಂಡು ಉಂಡೆ ಕಟ್ಟಬೇಕು. ಇದು ಈಗ ಆಲ್ರೆಡಿ ಬೆಂದಿದೆ. ಹೀಗೆ ರೌಂಡ್ಗೆ ಎಲ್ಲದನ್ನು ಉಂಡೆ ಕಟ್ಟಿ ಇಟ್ಕೊಳ್ಬೇಕು. ಈ ರೀತಿ ಹಾಲು ತಾಕ್ಸಿ ತಾಕ್ಸಿ ಉಂಡೆ ಕಟ್ಕೊಳ್ಬೇಕು. ಉಂಡೆ ಒಣಗದೆ ಹೋದಾಗೆ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆಯನ್ನು ಹಾಕಿಟ್ಕೊಳ್ತಾ ಇದ್ದೀನಿ. ಸ್ಟೋವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಶ್ರೀಕೃಷ್ಣ ತುಪ್ಪ ಹಾಕ್ತಾ ಇದ್ದೀನಿ. ನಾನು ಯಾವಾಗಲೂ ಗುಲಾಬ್ ಜಾಮೂನನ್ನು ತುಪ್ಪದಲ್ಲೇ ಕರಿಯೋದು, ಅದು ತುಂಬಾ ಟೇಸ್ಟಿಯಾಗಿರುತ್ತೆ ತುಪ್ಪದಲ್ಲಿ ಕರೆದ್ರೆ. ಆದ್ದರಿಂದ ನಾನು ತುಪ್ಪದಲ್ಲೇ ಕರಿತೀನಿ. ನೀವು ಎಣ್ಣೆಯಲ್ಲಿ ಸಹ ಕರ್ಕೊಳ್ಬೋದು. ಉಳಿದ ತುಪ್ಪವನ್ನು ಕರಿಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರವೆ ರವೆ ಆಗಿ ತುಂಬಾ ಚೆನ್ನಾಗಿದೆ ತುಪ್ಪ, ಹಾಗೆಯೇ ಘಮ ಬರ್ತಾ ಇದೆ. ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ತುಪ್ಪ ಕರಗಲಿ. ತುಪ್ಪ ಕಾಯ್ತಾ ಇದೆ. ಸಕ್ಕರೆ ಸಿರಪ್ಪನ್ನು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ತುಪ್ಪ ಕಾದಿದೆಯಾ ನೋಡೋಣ. ಒಂದು ಸಣ್ಣ ಪೀಸನ್ನು ಹಾಕ್ತಾ ಇದ್ದೀನಿ. ಅದು ಮೇಲೆ ಬಂದರೆ ಕಾದಿದೆ ಅಂತ ಮೇಲೆ ಬಂತು. ಈಗ ಒಂದೊಂದಾಗಿ ಉಂಡೆಗಳನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಆಲ್ರೆಡಿ ಬೆಂದಿದೆ. ಸೊ ಇದನ್ನು ನಾನು ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಬ್ರೌನ್ ಕಲರ್ಗೆ ಬರೋ ತನಕ ಇದನ್ನು ಬೇಯಿಸ್ಕೊಳ್ಬೇಕು. ಉಂಡೆ ಹಾಕಿದ ತಕ್ಷಣವೇ ತಿರುಗಿಸ್ಬಾರ್ದು, ಅದು ಸ್ವಲ್ಪ ಬೇಯಬೇಕು. ಬೆಂದ ಮೇಲೆ ತಿರುಗಿಸ್ಬೇಕಾಗುತ್ತೆ. ನೋಡಿ, ಈಗ ಸ್ವಲ್ಪ ಬೆಂದಿದೆ. ಈಗ ಇದನ್ನು ತಿರುಗಿಸ್ಕೊಳ್ಳೋಣ. ಇದನ್ನು ನಿಧಾನವಾಗಿ ತಿರುಗಿಸ್ಬೇಕು. ಈಗ ಎಲ್ಲದನ್ನು ತಿರುಗಿಸಿ ಆಗಿದೆ. ಈಗ ನಿಧಾನವಾಗಿ ಕೈ ಆಡಿಸ್ತಾ ಇರಬೇಕು. ಅದು ಬ್ರೌನ್ ಕಲರಿಗೆ ಬರೋ ತನಕ ಅದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಇಲ್ಲಿ ನಿಧಾನವಾಗಿ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬ್ರೌನ್ ಕಲರಿಗೆ ತಿರುಗ್ತಾ ಇದೆ. ಐದು ನಿಮಿಷ ಆಗಿದೆ, ಬ್ರೌನ್ ಕಲರಿಗೆ ತಿರುಗಿದೆ. ಇಷ್ಟು ಸಾಕು. ಈಗ ಇದನ್ನು ಸಕ್ಕರೆ ಸಿರಪ್ಗೆ ಹಾಕ್ತಾ ಇದ್ದೀನಿ. ಅದೇ ರೀತಿ ಎಲ್ಲವುದನ್ನು ಕರಿದು ಸಕ್ಕರೆ ಸಿರಪ್ಪಿಗೆ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿ ಆದ, ದೊಡ್ಡವರಿಂದ ಹಿಡಿದು ಸಣ್ಣವರ ತನಕನೂ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಇದನ್ನು ನಾಲ್ಕು ಗಂಟೆ ತನಕ ಹಾಗೆ ಇಡೋಣ. ಇದು ಸಿರಪ್ಪನ್ನೆಲ್ಲ ಹೀರ್ಕೊಳ್ಬೇಕು. ಸೊ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ನೀವು ತಣ್ಣಗಾದ ಮೇಲೆ ಇದನ್ನು ಫ್ರಿಜ್ಜಿನಲ್ಲಿ ಸಹ ಇಟ್ಟರೆ ನೀನು ತುಂಬಾ ಟೇಸ್ಟಿಯಾಗುತ್ತೆ. ಮಕ್ಕಳಿಗಂತೂ ಫ್ರಿಜ್ಜಿನಲ್ಲಿ ಇಟ್ಟಿದ್ದನ್ನು ಕೊಟ್ಟರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬ ಮೃದುವಾಗಿ ಬಂದಿದೆ, ಒಳಗೆ ತನಕನೂ ಇದು ಸಿರಪ್ಪನ್ನು ಕುಡಿದಿದೆ. ಈ ಹೊಸ ರುಚಿಯನ್ನು ನೀವು ಮಾಡಿ ಹೇಗಾಗಿದೆ ಅಂತ ತಿಳಿಸಿ. Thank you so much. Bye.